ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಮಾರ್ಚ್ ತಿಂಗಳು ಮೇಷರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಮಾರ್ಚ್ ತಿಂಗಳ ಮೊದಲ ಅರ್ಧ ಬಹಳ ಅನುಕೂಲಕರವಾಗಿದೆ, ದ್ವಿತೀಯಾರ್ಧ ಕಡಿಮೆ ಅನುಕೂಲಕರ. ನೋಡಿ, ವೃತ್ತಿಯ ದೃಷ್ಟಿಕೋನದಿಂದ ನೋಡೋದಕ್ಕೋದ್ರೆ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳ ಆರಂಭ ಅನುಕೂಲಕರವಾಗಿದೆ. ಮಂಗಳ ಗ್ರಹ ಹತ್ತನೇ ಮನೆಯಲ್ಲಿ ಕುಳಿತುಕೊಂಡಿರೋದ್ರಿಂದ ಶುಕ್ರ ಅದರೊಂದಿಗೆ ಇರ್ತಾನೆ. ಉದ್ಯೋಗದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತೀರಾ ಮೇಷರಾಶಿಯವರು. ವೃತ್ತಿ ಜೀವನದಲ್ಲಿ ಉತ್ತಮ ಸ್ಥಾನವನ್ನ ಪಡಿತೀರಾ. ನೋಡಿ, ತಿಂಗಳ ಉತ್ತರಾರ್ಧ ಕುಂಭ ಮತ್ತು ಮಂಗಳ ಮಾರ್ಚ್ ಹದಿನೈದರಿಂದ ಹನ್ನೊಂದನೇ ಮನೆಯಲ್ಲಿ ಹಾಗೆ ಆರನೇ ಮನೆಯಲ್ಲಿ ಎದುರಾಳಿಯನ್ನ ಸೋಲಿಸುವ ಶಕ್ತಿಯನ್ನ ಕೊಡುತ್ತೆ. ನೋಡಿ, ಉದ್ಯಮಿಗಳಿಗೆ ಮಾರ್ಚ್ ತಿಂಗಳು ಬಹಳಷ್ಟು ಅನುಕೂಲಕರವಾಗಿದೆ. ಮೇಷರಾಶಿಯ ಉದ್ಯಮಿಗಳಿಗೆ ಮಾರ್ಚ್ ತಿಂಗಳು ಅನುಕೂಲಕರ. ನಿಮ್ಮ ಅಂತಃಪ್ರಜ್ಞೆಯ ಸರಿಯಾದ ಪ್ರಯೋಜನವನ್ನ ಪಡೆದುಕೊಳ್ಳಿ. ದೇವಗುರು ಗುರುವಿನ ಕೃಪೆ ತಿಂಗಳು ಪೂರ್ತಿ ಅಧ್ಯಯನವನ್ನ ಪೂರ್ಣಗೊಳಿಸಿ. ನೋಡಿ, ಆರನೇ ಮನೆಯಲ್ಲಿ ಕೇತು ಉಪಸ್ಥಿತಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸರಿಯಾದ ಪ್ರಯತ್ನವನ್ನ ಮಾಡಬೇಕು ವಿದ್ಯಾರ್ಥಿಗಳು. ಆಗ ಮಾತ್ರ ಅದರಲ್ಲಿ ಯಶಸ್ಸು ಕಾಣೋದಕ್ಕೆ ಸಾಧ್ಯ. ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಮೇಷರಾಶಿಯವರಿಗೆ ಮಧ್ಯಮವಾಗಿರುತ್ತೆ, ಅಂದ್ರೆ ಮಿಶ್ರ ಫಲಿತಾಂಶ. ನಾಲ್ಕನೇ ಮನೆ ಮೇಲೆ ಮಂಗಳ ಹಾಗೆ ಶುಕ್ರ ಗ್ರಹಗಳ ಪ್ರಭಾವ, ಸಂಬಂಧದಲ್ಲಿ ಯಾವುದಾದ್ರೂ ರೀತಿಯ ಉದ್ವೇಗ, ಅಂದ್ರೆ ಒಂದು ರೀತಿಯಲ್ಲಿ ಉದ್ವೇಗವನ್ನ ಉಂಟು ಮಾಡಬಹುದು, ಸಣ್ಣ ಕಲಹಕ್ಕೂ ಕೂಡ ಕಾರಣ ಆಗಬಹುದು, ಸಣ್ಣ ಪುಟ್ಟ ತೊಂದರೆಗಳಾಗಬಹುದು. ಹಾಗಾಗಿ ಹುಷಾರಾಗಿರಿ. ವ್ಯವಹಾರದ ಬಗ್ಗೆ ತಿಂಗಳ ಆರಂಭ ಸ್ವಲ್ಪ ಚೆನ್ನಾಗಿದೆ, ಅದಾದ್ಮೇಲೆ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿರುತ್ತೆ. ಹಾಗಾಗಿ ಮಾರ್ಚ್ ತಿಂಗಳು ಮಿಶ್ರ ಫಲಿತಾಂಶ. ಓವರ್ ಆಲ್ ಆಗಿ ನಾವು ಮೇಷರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋದಕ್ಕೆ ಹೋದ್ರೆ ಮಿಶ್ರ ಫಲಿತಾಂಶ. ಪ್ರೇಮ ವಿಚಾರಕ್ಕೆ ಬರುವುದಾದ್ರೆ ಒಂದಷ್ಟು ಸಮಸ್ಯೆಗಳನ್ನ ಕೂಡ ಉಂಟು ಮಾಡುತ್ತೆ. ಇನ್ನು ಮದುವೆಯಾದವ್ರ ಬಗ್ಗೆ ನಾವಿಲ್ಲಿ ಮಾತನಾಡೋದಾದ್ರೆ ದೇವಗುರು ಗುರು ತಿಂಗಳ ಪೂರ್ತಿ ಏಳನೇ ಮನೆ ಮೇಲೆ ಸೂಕ್ಷ್ಮವಾಗಿ ಗಮನ ಹರಿಸ್ತಾನೆ. ವೈವಾಹಿಕ ಜೀವನದಲ್ಲಿ ಸಂತೋಷ ಇದೆ ಅಂತಾನೆ ಹೇಳ್ಬಹುದು. ಮತ್ತೊಂದು ಕಡೆ ಇಡೀ ತಿಂಗಳು ರಾಹು ಹನ್ನೆರಡನೇ ಮನೆಯಲ್ಲಿರ್ತಾನೆ. ಹಾಗಾಗಿ ನಿರೀಕ್ಷೆಗಿಂತ ಹೆಚ್ಚು ಖರ್ಚು, ಅಂದ್ರೆ ಒಂದಷ್ಟು ನಿರೀಕ್ಷೆ ಮಾಡಿರ್ತೀರಾ ಇಷ್ಟು ಖರ್ಚಾಗತ್ತೆ ಅಂತ ಹೇಳಿ, ಅದಕ್ಕಿಂತ ಹೆಚ್ಚಾಗಿ ಖರ್ಚಾಗುವಂತ ಸಾಧ್ಯತೆಗಳಿದೆ. ನೋಡಿ, ಮಾರ್ಚ್ ತಿಂಗಳಲ್ಲಿ ಖರ್ಚುಗಳನ್ನ ಹೊರತುಪಡಿಸಿ ಆದಾಯದ ಮಟ್ಟ ಹೆಚ್ಚಳವಾಗತ್ತೆ. ನೋಡಿ, ಆದಾಯವೂ ಹೆಚ್ಚಳವಾಗಿರುತ್ತೆ, ಅದಕ್ಕೆ ತಕ್ಕನಾದಂತ ಖರ್ಚು ಇರುತ್ತೆ. ಅದಕ್ಕೆ ನಾನು ಆರಂಭದಲ್ಲೇ ಹೇಳಿದ್ದು ಮಿಶ್ರ ಫಲಿತಾಂಶ. ಮತ್ತೊಂದು ಕಡೆ ನಿದ್ರೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಮೇಷರಾಶಿಯವರು ಮಾರ್ಚ್ ತಿಂಗಳು. ಹೊಟ್ಟೆಗೆ ಸಂಬಂಧಪಟ್ಟಂತ ಒಂದಷ್ಟು ಕಾಯಿಲೆಗಳು ನಿಮ್ಮನ್ನ ಕಾಡಬಹುದು. ಹಾಗಾಗಿ ಮೇಷರಾಶಿಯವರು ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಕಾಳಜಿಯನ್ನ ವಹಿಸಿ. ನೋಡಿ, ಬಹಳ ಸಿಂಪಲ್ ಆಗಿರುವಂತ ಪರಿಹಾರವನ್ನ ಹೇಳ್ತೀನಿ. ಎಲ್ಲಾ ಸಮಸ್ಯೆಗಳಿಗೂ ಕೂಡ ಇದೊಂದೇ ಪರಿಹಾರ ನಿಮ್ಗೆ. ಬುಧವಾರ ಸಾಯಂಕಾಲ ಕಪ್ಪು ಎಳ್ಳನ್ನ ದಾನ ಮಾಡೋದಕ್ಕೆ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಖಂಡಿತ ಇದರಿಂದ ಒಳ್ಳೆಯ ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ, ಒಳ್ಳೇದಾಗತ್ತೆ. ಬುಧವಾರ ಸಾಯಂಕಾಲ ಕಪ್ಪು ಎಳ್ಳನ್ನ ದಾನ ಮಾಡಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇದರಿಂದ ಖಂಡಿತ ಎಲ್ಲಾ ವಿಚಾರದಲ್ಲೂ ಕೂಡ ಒಳ್ಳೇದಾಗತ್ತೆ ಮೇಷರಾಶಿಯವರಿಗೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.